Hi friends, welcome to Shree Dailyvlogs. ನಾನಿವಾಗ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ ಬಂದ್ಬಿಟ್ಟು ಆರು ಗಂಟೆ ಆಗೈತ್ರಿ. ನಾನು ನನ್ನ ಮಕ್ಕಳೆಲ್ಲ ರೆಡಿ ಆಗೇವಿ. ಇವಾಗ ನಮ್ಮ ಮಮ್ಮಿ ಮನೆಗೆ ಹೊಂಟೇವ್ರಿ ನಾವು. ಫುಲ್ ಖುಷಿ ಒಳಗದೀನಿ, ಯಾಕಂದ್ರೆ ಮಮ್ಮಿ ಮನೆಗೆ ಈಗ ಒಂದು ಮೂರು ನಾಲ್ಕು ತಿಂಗಳಾಯ್ತು ವಸ್ತಿ ಹೋಗಿಲ್ಲ. ಅವಾಗವಾಗ ಹೋಗ್ತಿದ್ದೆ, ಬಟ್ ವಸ್ತಿ ಹೋಗಿಲ್ಲ ನಾನು. ಹಾಗಾಗಿ ಈಗ ವಸ್ತಿ ಹೊಂಟೇನಿ ಎರಡು ಮೂರು ದಿನ. ಹಾಗಾಗಿ ಯಾಕಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಮ್ಮಿ ಕರ್ದಾರ, ಸ್ವಲ್ಪ ಗ್ರ್ಯಾಂಡ್ ಮಾಡ್ತಾರೆ. ವರ್ಷ ಎಲ್ಲ ಹಬ್ಬಕ್ಕೂ ಹೋಗ್ತೇವ್ರಿ, ನಮ್ಮ ಮಮ್ಮಿ ಮನೆಗೆ ಹೋಗ್ತೇವಿ ಜಾಸ್ತಿ. ಹಾಗಾಗಿ ನನ್ನ ಚಿಕ್ಕ ಮಗಳು ರೆಡಿ ಮಾಡಿ ಕುಂದ್ರಸೇನಿ ಈಗಲೇ. ಈಕಿ ದೊಡ್ಡ ಮಗಳ ಸ್ವಲ್ಪ ಶಟ್ಕೊಂಡಾಳ್ರಿ ನನ್ನ ಜೊತೆ ಈಗಾಕಿ ಸದ್ಯಕ್ಕೆ. ಅವ್ರ ಅಜ್ಜಿ ಮನೆಗೆ ಹೊಂಟೇವಿ. ನನಗಿಂತ ನನ್ನ ಮಕ್ಳಿಗೆ ಫುಲ್ ಖುಷಿ, ನನ್ನ ದೊಡ್ಡ ಮಗಳಿಗಂತೂ ಇನ್ನೂ ಖುಷಿ. ಯಾಕಂದ್ರೆ ಅವ್ರ ಅಜ್ಜಿ ಮನೆಗೆ ಆಕಿ ಫುಲ್. ಒಂದು ಸೆಕೆಂಡ್. ಓಕೆ ಫ್ರೆಂಡ್ಸ್, ಆಟೋದ ಕಾಲ್ ಬಂದಿತ್ತು, ಆಟೋ ಬಂತು ಈಗ ಆಲ್ರೆಡಿ. ನಾವು ಇವಾಗ ಹೋಗ್ಬೇಕಾ. ನಮ್ಮ ಮನೆಯವ್ರಿಗೆ ಕಾಲ್ ಮಾಡತ್ತೆ, ನಮ್ಮ ಮನೆಯವ್ರು ಪಿಕ್ ಮಾಡತ್ತಿಲ್ಲ. ಯಾಕಂದ್ರೆ ಅವ್ರಿಗೆ ನಾವು ಕೀ ಕೊಟ್ಟು ಹೋಗ್ಬೇಕಾ, ಎಲ್ಲಿ ಕೊಟ್ಟು ಹೋಗ್ಬೇಕಂತ ಕೇಳ್ಬೇಕಂತಂದ್ರೆ ಅವ್ರು ಕಾಲ ಪಿಕ್ ಮಾಡತ್ತಿಲ್ಲ, ಬ್ಯುಸಿ ಇರ್ಬೇಕು ಅವ್ರು ಮೇ ಬಿ. ಹಾಗಾಗಿ ಎಲ್ಲ ಲೈಟ್ಸ್ನ ಆಫ್ ಮಾಡಿ ನೋಡಿ. ಇಷ್ಟೋ ತನಕ ಸೇವಂತಿ ಮೂವಿ ನೋಡತ್ತಿದೆ, my favourite movie ಇದು. ಹಾಗಾಗಿ ಅದನ್ನು ನೋಡ್ಕೊಂತ ಕುಂತಿದ್ದೆ ರೀ. ಇವಾಗ ಆಟೋ ಬಂದೈತಿ, ಬನ್ನಿರಿ. ಇವನ್ನೆಲ್ಲ ಲಗೇಜ್ ಇಟ್ಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗಳು ಇದು ಆಟೋದಾಗ ಹೋಗ್ತಾಳ್ರಿ ಡೈಲಿ ಸ್ಕೂಲಿಗೆ. ಅದ ಆಟೋದವ್ರ ಅಣ್ಣಾರಿಗೆ ಹೇಳಿದ್ದೆ ನಾನು ಬಿಟ್ಟು ಬರಾಕಂತೇಳಿ. ಹಾಗಾಗಿ ಆಟೋದಾಗ ಹೊಂಟೇವಿ ಇವಾಗ. ನನ್ನ ವಿಡಿಯೋನ ಯಾರು ಹಾಗೆ ನೋಡ್ತಾರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್, ದಯವಿಟ್ಟು ಸಪೋರ್ಟ್ ಮಾಡಿ. ನಾವು ಇವಾಗ ಮಮ್ಮಿ ಮನೆಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಸಾಯಂಕಾಲ ಆಗಿದೆ. ನನ್ನ ಮಗಳು, ನಮ್ಮ ತಮ್ಮ ಊಟ ಮಾಡತ್ತಿದ್ದ, ನಮ್ಮ ನನ್ನ ಮಗಳು ತುಂಬ ಕಾಡತ್ತಿದ್ಲ. ಆಕಿಗೆ ಮೊಸರು ಇಷ್ಟ. ಹಾಗಾಗಿ ನಮ್ಮ ತಮ್ಮ ಒಂಚೂರು ಪ್ಲೇಟ್ನ ಹಾಕೊಟ್ಬಿಟ್ಟಾನ.
ಅಲ್ಲಿ ನೋಡ ಇಳಿಂಕಿ ಮಮ್ಮಿ
ಆಕೆ ಕೃಷ್ಣನ ಥರ ಬೆಣ್ಣೆ, ಕೃಷ್ಣ ಬೆಣ್ಣೆ ತಿಂದ್ರೆ ಈಕಿ ಬರೀ ಮೊಸರು ತಿಂತಾಳ್ರಿ, ಹಂಗೆ ತಿನ್ನಾತಿದ್ಲ.
ಹಿಂಬಂಕಿ ಆಗಿದೆ ಯಾಕೆ ಬರ್ಲಿಲ್ಲ ಕೇಳಿ.
ಅದನ್ನ ಸ್ವಲ್ಪ ಒಂದು ಕ್ಲಿಪ್ನ ತಗೊಂಡೆ ಹಾಗೆ.
ಆಗ್ತಾವಲ್ಲ ಚಾವಿ ಹಿಂಗೆ ಲಾಕ್ ಆಗಿತ್ತು, ಅದನ್ನ ಹತ್ತು ಗಂಟೆ ಹೊಂಟಿಲ್ಲ ಅದು. ಚಾವಿ ಹಾಕಿ ತೆಗೆದು ಅದು ತುಪ್ಪ.
ಅವುಗಳು ಅಲ್ಲೇ ಓದತ್ತಾಳ ಇಲ್ಲಿ ಅವ್ರ ಕ್ಲಾಸ್ ತಗೊಂಡಿದ್ದ ಆ ಲೈಟ್ ಬಿಟ್ಟು ನಳಕ ಮಂದಿ ಹುಡುಗಿ.
ಅಪ್ಪ ಹೊಂಟ್ರಿ.
ಆತು.
ಹಂಗ ನಮ್ಮ ಮಮ್ಮಿ ಜೊತೆ ನಮ್ಮ ಸಾರಿ ನಮ್ಮ ಅಜ್ಜಿ ಮತ್ತು ನಮ್ಮ ಅಕ್ಕಾರ ಜೊತೆ ಮಾರ್ಕೆಟಿಗೆ ಬಂದಿದ್ದೆ ನಾನು. ಯಾಕಂದ್ರೆ ನಮ್ಮ ಮಮ್ಮಿಗೆ ಸಾಡಿ ತಗೋತಿದ್ರು ಅವ್ರು, ಕ ಹಾಗಾಗಿ ಶಾಪಿಗೆ ಬಂದಿದ್ವಿ. ಇದೇ ಸಾಡಿನ ತೊಗೊಂಡ್ವಿ ನಾವು, ಲೈಕ್ ಮಾಡಿದ್ವಿ. ನಮ್ಮ ಮಮ್ಮಿಗೆ ಆ ಥರ ಇಷ್ಟ ಆಗತ್ತೆ ಸಾಡಿ. ಅವರು ಅಷ್ಟೊಂದು ಕಾಟನ್ ಥರ ಇಷ್ಟಪಡೋಂಗಿಲ್ಲ. ಹಾಗಾಗಿ ತುಂಬ ಚೆನ್ನಾಗಿತ್ತು. ರೀಸನಬಲ್ ರೇಟ್ನಾಗ ಸಿಕ್ತು ನಮಗೆ. ಸಿಕ್ಸ್ ಹನ್ ಸಿಕ್ಸ್ ಫಿಫ್ಟಿ ಏನೋ ಆಯ್ತದ ಆ ಸಾಡಿಗೆ. ತುಂಬ ಚೆನ್ನಾಗಿತ್ತು, ಮಮ್ಮಿಗೆ ಲೈಕ್ ಆಯ್ತದ. ಇದೇ ಸಾಡಿದು ಚಾಕ್ಲೇಟ್ ಆಮೇಲೆ ಇದಿತ್ತು. ನಾನು ಮಾವನ ಮಗ ವಿಡಿಯೋ ಮಾಡತ್ತಿದ್ದ ರೀ, ಹಾಗಾಗಿ ಯಾಕಂದ್ರೆ ನಾ ಜಾಸ್ತಿ ವಿಡಿಯೋ ಮಾಡಿಲ್ಲ, ನಮ್ಮ ಮಾವನ ಮಗನ ಮಾಡತ್ತಿದ್ದ ನಂದನ್ ಅಂತೇಳಿ. ನನ್ನ ಮಗ ಅವು ಡೆಕೋರೇಷನ್ ಮಾಡಿದ್ವಿ. ಅಂಟಿ ಹಂಗೆ ತಗೋತೇನಿದ್ದೇನೆ ಅಂತೇಳಿ ಹಂಗೆ ತಗೋತಾ ಇದ್ದೆ. ಅವನ ಅವ್ನಿಗೆ ಏನೇನು ತಿಂತಿದ್ದೆ ಅದೆಲ್ಲ ವಿಡಿಯೋ ಮಾಡಿಬಿಟ್ಟ ನಾನು. ಆಮೇಲೆ ಮಮ್ಮಿ ಬೆಳಗ್ಗೆನೆ ನಾಲ್ಕು ಗಂಟೆ ಆಗಿತ್ತು, ನಮ್ದೆಲ್ಲ ಪೂಜೆದು ಎಲ್ಲ ಆಗಿತ್ತು, ಅಡುಗೆ ಮಾಡ್ತಾ ಇದ್ವಿ. ನೈಟೆಲ್ಲ ಅಡುಗೆ ಮಾಡಿದ್ದೀವಿ. ಇವಾಗೆಲ್ಲ ರೆಡಿ ಮಾಡಿದ್ರು ಮಮ್ಮಿ ದೇವ್ರನ್ನೆಲ್ಲ, ಪೂಜೆದು ಎಲ್ಲ ಮುಗ್ದಿತ್ತು. ಹಾಗೆ ಕ್ಲಿಪ್ ತೊಗೊಂಡಿದ್ದ ನಾನು. ಆಮೇಲೆ ನಮಗೆ ಐನಾರ್ ಬರ್ತಾರೆ, ನಮಗೆ ಬಟ್ ಭಟ್ರು ಬರಂಗಿಲ್ಲ, ಐನಾರ್ ಅಂತ ಬರ್ತಾರೆ. ನಾವು ಲಿಂಗಾಯತ್ರಲ್ಲ, ಹಾಗಾಗಿ ಐನಾರ್ ಬಂದು ಪೂಜೆ ಮಾಡ್ತಾರೆ ನಮಗೆ. ಬಂದೆಲ್ಲ ಪೂಜೆ ಅದು ಮಾಡಿ ಹೋದ್ರ ಮಾಡ್ತಾರಲ್ಲ ಅವ್ರು. ಹಾಗಾಗಿ ಅವ್ರು ನಾವೆಲ್ಲ ರೆಡಿ ಮಾಡಿ ಇಡ್ತೀವಿ, ಅವ್ರು ಬಂದು ಪೂಜೆ ಅದು ಮಾಡಿ ಮಂಗಳಾರತಿ ಅದು ಎಲ್ಲ ಅವರೇ ಮಾಡ್ತಾರೆ. ಯಾಕಂದ್ರೆ ನಾವು ವರ್ಷನೂ ಐನಾರ್ನ ಕರೆಸ್ತೇವಿ ಪ್ರತಿಯೊಂದು. ಅಂದ್ರೆ ನಾವು ಮಹಾಲಕ್ಷ್ಮಿ ಇದು ವರಮಹಾಲಕ್ಷ್ಮಿ ಪೂಜೆಗಾಗ್ಲಿ ದೀಪಾವಳಿಗಾಗ್ಲಿ ನಾವು ಅವರನ್ನ ಕರೆಸೋದು. ಇವರು ಧಾರವಾಡದಲ್ಲಿ ಇರೋರಿಗೆಲ್ಲ ಜಾಸ್ತಿ ಗೊತ್ತಿರ್ಬೋದು, ಗದ್ದೆನವ್ರು ಅಂತ ಹೇಳಿ ನಮ್ಮ ಹೊಸಾಲಪುರದಲ್ಲಿ ಇರ್ತಾರವರು, ನಮ್ಮ ಮನೇನೂ ಅಲ್ಲೇ ಇರೋದು. ಹಾಗಾಗಿ ಇವಾಗ ಎಲ್ಲ ರೆಡಿ ಮಾಡ್ತಾ ಇದ್ವಲ್ಲ, ಹಾಗೆ ಒಂದೊಂದು ಕ್ಲಿಪ್ನ ತಗೊಂಡಿದ್ದ ನಾನು. ಹಾಗೆ ಎಲ್ಲ ಅಡಿಗೆದು ಎಲ್ಲ ರೆಡಿ ಆಗಿತ್ತು. ಭಟ್ರು ಆಲ್ರೆಡಿ ಬಂದಿದ್ರು, ಅವ್ರನ್ನ ಪಾದ ಪೂಜೆ ಮಾಡಿ ಒಳಗೆ ತಗೊಂಡ್ವಿ. ಹ್ಮ್ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ, ನಮ್ಮ ಮಮ್ಮಿ, ಆಮೇಲೆ ನಮ್ಮ ಅಂಟಿದು ಎಲ್ಲಾರು ಬಾಗ್ನಕ್ಕ ರೆಡಿ ಮಾಡತ್ತಿದ್ರೆ. ಯಾಕಂದ್ರೆ ಬಾಗ್ನ ಎಲ್ಲ ರೆಡಿ ಮಾಡಿ ಆಲ್ರೆಡಿ ಇಡ್ಬೇಕಲ್ಲ, ಹಾಗಾಗಿ ನಾವು ಬಾಗನದಲ್ಲಿ ಏನೇನು ಇಡ್ತೀವಿ ಅಂದ್ರೆ ಒಬ್ಬೊಬ್ರು ಒಂದೊಂದ್ ತರ ಇಡ್ತಾರೆ, ನಮ್ಗೆ ಅದೆಲ್ಲ ಗೊತ್ತಿಲ್ಲ. ನಮಗೆ ನಮ್ಮ ಸ್ವಾಮೀಜಿ ಏನ್ ಹೇಳಿದಾರಲ್ಲ ಭಟ್ರಂತ, ಸಾರಿ ಅವ್ರು ನಮ್ಗೆ ಐನ್ಯಾರ ಏನ್ ಹೇಳಿದಾರಲ್ಲ ಗದ್ದೆನವ್ರ ಅಂತ ಹೇಳಿ, ಅವ್ರು ಏನೇನ್ ಹೇಳಿದ್ರು ಅಂದ್ರೆ ಎರಡು ಮರ ತಗೋರಿ ಅಂತ ಹೇಳಿದ್ರು. ಆಮೇಲೆ ಐದು ತರದ ಹಣ್ಣು ಹೇಳಿದ್ರು, ಆಮೇಲೆ ಐದ್ ತರದ ತರಕಾರಿ, ಆಮೇಲೆ ಉಲ್ಪಿ ಅಂತ ಹೇಳಿ ಐದ್ ತರದ ಹಿಟ್ಟು, ಬೆಲ್ಲ, ಗೋಧಿ ಈ ತರ ಹೇಳಿದ್ರು. ಆಮೇಲೆ ಕನ್ನಡಿ, ಕಾಡಿಗಿ ಅದು ಎಲ್ಲ ಹೇಳಿದ್ರು ಅವರು. ನಾವು ಅವನ್ನೆಲ್ಲಾನು ಆಲ್ರೆಡಿ ನಮ್ಮ ಮಮ್ಮಿ ಅದು ಎಲ್ಲ ರೆಡಿ ಮಾಡಿ ಇಡಾತಿದ್ರು. ಯಾಕಂದ್ರೆ ಅವ್ರು ಹೇಳಿದ್ರು ನಮಗೆ ಎಲ್ಲ ರೆಡಿ ಮಾಡಿ ಕಾಲ್ ಮಾಡ್ರಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಹನ್ನೊಂದು ವರ್ಷ ಆಗಿತ್ತು ಮಮ್ಮಿ ಪೂಜೆ ಮಾಡತ್ತಿದ್ದನ್ನ. ಹನ್ನೊಂದು ವರ್ಷಕ್ಕೆ ಅದನ್ನ ನಾವು ಬಾಗ್ನ ಕೊಟ್ಟು ನಮ್ಮ ಮನೆ ಪೂರ್ತಿಕ ಮಾಡ್ಕೋಬಹುದು ಮುಂದಾದ್ರ. ನಾವ್ ಯಾಕಂದ್ರ ವರ್ಷ ಏನ್ ಮಾಡ್ತಿದ್ವಿ ಅಂದ್ರೆ ನಮ್ಮ ಮಮ್ಮಿ ಇದು ಪೂಜೆ ಮಾಡ್ತಾ ಇಂತ್ರ ಐದ್ ಮಂದಿ ಒಂದತ್ತಿಟ್ಟು ಊಟ ಮಾಡಿಸಿದ್ರೆ ಇದನ್ ಮಾಡ್ತಿದ್ರು. ಬರೀ ಉಡಿದು ತುಂಬ್ತಿರ್ಲಿಲ್ಲ, ಆ ಊಟ ಮಾಡಿಸಿ ಉಡಿ ತುಂಬಿ ಕಳಿಸ್ತಿದ್ರು ಅವ್ರಿಗೆ. ಹಂಗಾಗಿ ಇದು ಹನ್ನೊಂದ್ ವರ್ಷದಲ್ಲ, ಹಂಗಾಗಿ ಬಾಗ್ನ ಕೊಡ್ರಿ ಅಂತ ಹೇಳಿದ್ರು. ಹಂಗಾಗಿ ನಾವು ಬಾಗ್ನ ಕೊಡಾತಿದ್ವಿ ಇವಾಗ. ಎಲ್ಲ ಒಂದು ಬಂಗಾರದ ಗುಂಡು, ಬಂಗಾರದ ಬಂಗಾರ ಅಂತ ಇಡ್ಬೇಕಲ್ಲ, ಅದಕ್ಕೊಂದು ಗುಂಡು ತಗೊಂಬಂದಿದ್ರು. ಆಮೇಲೆ ಅರ್ಶಿನ ಕುಂಕುಮದ ಬಟ್ಲ ಅಂತ ತಗೊಂಡ್ಬಂದಿದ್ರು. ಪ್ರತಿಯೊಂದನ್ನು ಚ ಅದನ್ನ ಸಾರಿ ಫ್ರೆಂಡ್ಸ್, ಅದನ್ನ ಚ ಸಪ್ರೇಟ್ ಆಗಿ ವಿಡಿಯೋ ಮಾಡಕ್ ಆಗ್ಲಿಲ್ಲ ನಂಗೆ. ಯಾಕಂದ್ರೆ ಹರಿಬರಿಯಲ್ಲಿ, ಯಾಕಂದ್ರೆ ಜನನು ಬರ್ತಾ ಇದ್ರಲ್ಲ, ಹೇಳಿದವರೆಲ್ಲ ಊರ್ ಮೇಲೆಲ್ಲ ಹೇಳಿದ್ವಿ ನಾವು. ಹಾಗಾಗಿ ಅವರೆಲ್ಲರೂ ಬರಾತಿದ್ರು. ಯಾಕಂದ್ರೆ ಸಪ್ರೇಟ್ ಆಗಿ ನಾವು ನಿಂತು ವಿಡಿಯೋ ಮಾಡೋಷ್ಟು ಇರ್ಲಿಲ್ಲ. ನಮ್ಮ ಮಾಮ ವಿಡಿಯೋ ಮಾಡ ನಮ್ಮ ಮಾಮನ ಮಗ ಸರ್ ವಿಡಿಯೋ ಮಾಡತ್ತಿದ್ದ. ಆಮೇಲೆ ಟ್ರೈಪೋಡ್ ಇತ್ತು, ಅದನ್ನ ಅದನ್ನೇ ಇಟ್ಟು ವಿಡಿಯೋ ಮಾಡತ್ತಿದ್ವಿ ನಾವು. ಯಾಕಂದ್ರೆ ಸಪ್ರೇಟ್ ಆಗಿ ಎಲ್ಲಾನು ತೋರ್ಸಕ್ ಆಗಿಲ್ಲ, ಸಾರಿ. ನಾವು ಬಳಿ, ಕಾಲುಂಗ್ರ, ತಾಳಿ, ಸಾರಿ ತಾಳಿ ಅಲ್ಲ, ಬಂಗಾರದ ಗುಂಡು, ಐದ್ ತರದ ಹಣ್ಣು, ಬಳಿ ಎಲ್ಲಾನು ತಗೊಂಡಿದ್ವಿ. ಕನ್ನಡ್ಗಿ, ಕಾಡ್ಗಿ, ಬ ಚುನ್ಕಿ, ಪ್ರತಿಯೊಂದು ಒಂದು ಮುತ್ತೈದೆಗೆ ಏನ್ ಬೇಕಲ್ಲ ಅದು ಸಂಪೂರ್ಣವಾಗಿ ಅದರಲ್ಲಿತ್ತು. ಆಮೇಲೆ ಸಾಡಿ ತಗೊಂಡಿದ್ವಿ, ಒಬ್ಬೊಬ್ರಿಗೆ ಒಂದೊಂದು ಸಾಡಿನ. ಯಾಕಂದ್ರೆ ರೆಡಿ ಮಾಡ್ತಾ ಇದ್ರು ನಮ್ಮ ಮಮ್ಮಿ, ನಮ್ಮ ಅಕ್ಕ ರೆಡಿ ಮಾಡಿ ಕೊಡಾತಿದ್ರು ನಮ್ಮ ಅಂಟಿ. ನಮ್ಮ ಮಮ್ಮಿ ಅದನ್ನೆಲ್ಲಾನು ದಾರಾನ ಕಟ್ಟಿಟ್ ಕಟ್ಟಿ ಅದನ್ನ ಪೂಜೆ ಮಾಡಿ ಇಡ್ತಾ ಇದ್ರು ಅಲ್ಲಿ ಸಾಲ್ಕಾಗಿ. ಇಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲಾರು ಬಂದಿದ್ರು ಮನೆಯಲ್ಲೆಲ್ಲ. ನಮ್ಮ ಅಕ್ಕ ಏನದಾಳಲ್ಲ, ನಮ್ಮ ಅಕ್ಕನ ಬಾಜು ಇರೋದು ನಮ್ಮ ಅವರು ಅಕ್ಕನೇ ಆಗ್ಬೇಕು, ಅಂದ್ರೆ ನಮ್ಮ ಮನೆಯವರ ಅಣ್ಣನ ಹೆಂಡತಿಯವ್ರ, ಅವರು ಬಂದಿದ್ರು, ಎಲ್ಲಾರು ಬಂದಿದ್ರು, ಊರ್ಲಿಂತ್ರ ಹೇಳೋದವರೆಲ್ಲ ಬಂದಿದ್ರು. ಇನ್ನೂ ತುಂಬಾ ವಿಡಿಯೋ ಭಾಳ ಲೆಂತಿ ಆಗತ್ತೆ ಅಂತ ಹೇಳಿ ನಾವು ಅಷ್ಟೊಂದು ವಿಡಿಯೋ ಮಾಡಿಲ್ಲ ಇದ್ರಾಗ. ಯಾಕಂದ್ರೆ ತುಂಬಾ ಜನ ಬಂದಿದ್ರು. ನಾವು ಅಷ್ಟಷ್ಟೇ ಸ್ವಲ್ಪ ಸ್ವಲ್ಪ ಕ್ಲಿಪ್ ಮಾಡಿ ತಗೊಂಡಿದ್ದ ಅವನ, ಹಾಗಾಗಿ ಅದಷ್ಟೇ ತೋರಿಸ್ತಾ ಇದ್ದೀನಿ ನಾನು. ಯಾಕಂದ್ರೆ ಅದು ವಿಡಿಯೋ ಅಷ್ಟು ಸಂಪೂರ್ಣವಾಗಿ ವಿಡಿಯೋ ಮಾಡ್ಕೊಂಡ್ಬಿಟ್ರೆ ಏನೋ ಇಲ್ಲ ಅಂದ್ರೆ ಒಂದ್ ಎರಡ್ ಮೂರು ವ್ಲಾಗ್ ಆಗತ್ತದ. ಯಾಕಂದ್ರೆ ಸ ಅಷ್ಟೇ ಒಂದೇ ವ್ಲಾಗ್ನಲ್ಲಿ ಮುಗ್ಸೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ. ಯಾಕಂದ್ರೆ ಅದು ನಮ್ಮ ಮನೆ ಒಂದ್ ಸ್ವಲ್ಪ ಸಣ್ಣದಿದೆ, ಹಾಗಾಗಿ ದೇವ್ರ ಮನೆಯ ಕಡೆನೆ ಮಾಡಿದ್ ನಾವು. ಅವಾಗ ಅಡ್ಡಾಡಕ್ ನಮಗ್ ಜಾಗನೂ ಇರ್ಲಿಲ್ಲ ಅಷ್ಟೊಂದು. ಈ ಅಲ್ಲೇ ಅಂದ್ರೆ ಅವ್ರಿಗೆ ಏನ್ ಬೇಕಲ್ಲ ಅದನ್ನೆಲ್ಲ ಕೊಡಾತಿದ್ರು. ನಮ್ ತಮ್ಮ ನಮ್ಮ ನಂದನ್ ಏನಿದ್ದಲ್ಲ ಅಲ್ಲೇ ಟ್ರೈಪೋಡ್ ಅಲ್ಲೇ ಇಟ್ಬಿಟ್ಟಾನ. ಹಾಗಾಗಿ ಅಡ್ಡ ಅಡ್ಡ ಎಲ್ಲ ಸ್ವಲ್ಪ ಸ್ವಲ್ಪ ಮಂದಿ ಬಂದಾರ ಅವ್ರು, ನಮ್ಮ ಅಜ್ಜಿ ನಮ್ಮ ಅಂದ್ರೆ ಅವ್ರವ್ರಿಗೆ ಏನೇನ್ ಕೊಡ್ಬೇಕಲ್ಲ ನಾವು ಸ್ವಲ್ಪ ಬಂದೇವಿ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ನನ್ನ ವಿಡಿಯೋ ಯಾರು ಹಾಗೆ ನೋಡ್ತಾರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡೋದು ದಯವಿಟ್ಟು ಮರಿಬೇಡ್ರಿ. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ಮನೆ ವರಮಹಾಲಕ್ಷ್ಮಿ ಪೂಜೆ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಮಮ್ಮಿಗೆ ಫುಲ್ ಖುಷಿ ಇತ್ತು ನಮಗೆಲ್ಲ. ಯಾಕಂದ್ರೆ ಗ್ರ್ಯಾಂಡ್ ನಾವು ದೀಪಾವಳಿ ಆಗಲಿ ವರಮಹಾಲಕ್ಷ್ಮಿ ಆಗಲಿ ಗ್ರ್ಯಾಂಡ್ ಆಗೇ ಮಾಡ್ತೀವಿ ಯಾವಾಗಿದ್ರು ಕೂಡ. ಹಾಗಾಗಿ ಇವಾಗ ಈ ವರ್ಷ ಬಾಗ್ನ ಕೊಡೋದಂತೇಳಿ ಇನ್ನೊಂದ್ ಚೂರ್ ಗ್ರ್ಯಾಂಡ್ ಆಯ್ತು ಅಷ್ಟೇ. ಈಗ ಸ್ವಾಮಿಗಳು ಇನ್ನು ಬರ್ತಾರೆ, ಯಾಕಂದ್ರೆ ಅವ್ರು ಹೇಳಿದ್ರು ನಮ್ಗೆಲ್ಲ ರೆಡಿ ಮಾಡಿಟ್ಟು ಕಾಲ್ ಮಾಡ್ರಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನಮ್ಮ ಮಮ್ಮಿ ಎಲ್ಲಾನು ರೆಡಿ ಮಾಡ್ತಾ ಇದ್ರು. ಅವ್ರು ಬಂದ್ಮೇಲೆ ಇದನ್ ಮಾಡೋಣ ಅಂತೇಳಿ ನಮ್ಮ ಅಜ್ಜಿಗೆ ಹೇಳ್ತಾ ಇದ್ದೆ, ಅಜ್ಜಿ ಸರಿ ಅಲ್ಲಿ ಇದನ್ನ ಇಟ್ಟೆ ನಾ ವಿಡಿಯೋ ಮಾಡಕ್ ಇಟ್ಟೇನಿ ಅಂದ್ರೆ ಪಾಪ ಅವ್ರಿಗೆ ಅಷ್ಟು ಲಕ್ಷ್ಯ ಇರಂಗಿಲ್ಲ. ಯಾಕಂದ್ರೆ ಏನಾದ್ರು ಬೇಕಾದ್ರೆ ಹರಿಬರಿಯಲ್ಲೋ ಕೆಲಸ ಮಾಡ್ತಿರ್ತೇವಲ್ಲ, ಹಂಗಾಗಿ ಸರಿದು ಇರುದು ಬರ ಆಗತ್ತೆ. ಯಾಕಂದ್ರೆ ಅವಂಗ ಕಂಟಿನ್ಯೂ ಆಗಿ ನಮ್ಮ ಅಮ್ಮನ ಮಗನೂ ಅಲ್ಲಿ ನಿಂದಿರ್ಲಿಲ್ಲ. ಯಾಕಂದ್ರೆ ಮಂದಿ ಬರ್ತಾರ, ಒಬ್ಬೊಬ್ರಿಗೆ ಅಡ್ರೆಸ್ ಗೊತ್ತಿರತ್ತ, ಒಬ್ರು ಗೊತ್ತಿರಂಗಿಲ್ಲ, ಅವ್ರು ಕರ್ಕೊಂಡ್ ಬರೋದು ಹೋಗೋದು ಹಿಂಗೆಲ್ಲ ಮಾಡ್ತಾ ಇದ್ರೆಲ್ಲ ಹುಡುಗರು. ಹಂಗಾಗಿ ಇವಾಗೆಲ್ಲಾನು ರೆಡಿ ಮಾಡ್ತಾ ಇದಾರೆ. ಹನ್ನೊಂದ್ ಬಾಗ್ನ ರೆಡಿ ಮಾಡ್ಬೇಕಲ್ಲ, ಹಂಗಾಗಿ ನಾವು ಸ್ವಾಮೀಜಿಗೆ ಸಾರಿ ಅವ್ರಿಗೂ ಗದ್ದೆನ ರಜ್ಜಾರ್ ಅಂತ ಏನದಾರಲ್ಲ ಅವ್ರಿಗೆ ಒಂದ್ ಜೊತೆ ಡ್ರೆಸ್ ತಂದಿದ್ರು, ದಂಪತಿಗಳಿಗೇನೆ ಕೊಡೋಣ ಅಂತ ಹೇಳಿ. ಫಸ್ಟ್ ಒಂದ್ ಬಾಗ್ನಾನ ಅವ್ರ ಹೆಂಡತಿಗೆ ಮತ್ತೆ ಅಜ್ಜಾರ್ಗೆ ನಾವು ಒಂದ್ ಜೊತೆ ಡ್ರೆಸ್ ತಂದಿದ್ವಿ, ಅವೆರಡು ಕೊಟ್ರು. ಅದ ವಿಡಿಯೋ ಕ್ಲಿಪ್ ಮಾಡಿದಾನಿಲ್ಲ ನಂಗೆ ಗೊತ್ತಿಲ್ಲ, ನಾನು ನೋಡಿಲ್ಲ, ಆ ಮಾಡಿರ್ಬೋದು ಅನ್ಕೋತೀನಿ.
ನೋಡಿ ಸಾಡಿ ಆಮೇಲೆ ಬ್ಲೌಸ್ ಪೀಸ್ ಅದು ಏನು ತಂದಿದ್ವಲ್ಲ ಹನ್ನೊಂದು ಬಾಗ್ನಕ್ಕೂ, ಅದು ಮರದ ಒಳಗೆ ಇಡ್ಲಿಲ್ಲ ರೀ, ಯಾಕಂದ್ರೆ ಪ್ಲೇ ಸ್ಪೇಸ್ ಸಾಲಂಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಅದನ್ನ ಸಪ್ರೇಟ್ ಆಗಿನೇ ಮೇಲ್ಮೇಲೆನೆ ಇಟ್ಟು ಕೊಟ್ವಿ. ಮುಚ್ಚ ಬಾಗ್ನ ಅಂತ ಕೊಟ್ಟಿದ್ವಿ ನಾವು. ಫಸ್ಟ್ ಟೈಮ್ ನಾವು ಬಾಗ್ನ ಕೊಟ್ಟಿದ್ವಿ, ಯಾಕಂದ್ರೆ ನಾವು ಬಾಗ್ನ ಅದು ಕೊಟ್ಟಿಲ್ಲ ಯಾವಾಗಲೂ, ಇದೇ ಫಸ್ಟ್ ಟೈಮ್. ಯಾಕಂದ್ರೆ ವರಮಹಾಲಕ್ಷ್ಮಿ ಪೂಜೆ ಕೊಡ್ಬೇಕಂತಂದ್ರೆ ಶುಕ್ರಗೌರಿ ಪೂಜೆಗೆ ಅದು ಅದು ನಮಗೆ ಗೊತ್ತಿಲ್ಲ. ಹಾಗಾಗಿ ಇದು ನಮ್ಮ ಇದೇನು ಸಾಡಿದು ಎಲ್ಲ ಇಡಾತಲ್ಲ, ಈಕಿ ಈಕಿನ ರೀ ನಮ್ಮ ಮಾವನ ಮ ಹೆಂಡತಿ, ಅಂದ್ರೆ ನಮ್ಮ ಮಮ್ಮಿ ತಮ್ಮನ ಹೆಂಡತಿ, ನಮ್ಮ ಸೋದರ ಮಾವನ ಹೆಂಡತಿ ರೀ ಆಕಿ. ಇದೇನು ವಿಡಿಯೋದು ಎಲ್ಲ ಮಾಡೋಣಲ್ಲ, ನಮ್ಮ ಮಾವನ ಮಗ ರೀ ಅವ ನಂದನ್ ಅಂತೇಳಿ. ಯೆಲ್ಲೋ ಕಲರ್ ಸಾಡಿ ಉಟ್ಟಾರಲ್ಲ ಅವ್ರು ನಮ್ಮ ಅಂಟಿ, ಅಂದ್ರೆ ನಮ್ಮ ಮಮ್ಮಿ ತಂಗಿ ರೀ ಅವ್ರ. ಯಾಕಂದ್ರೆ ಗಂಡ್ಮಕ್ಳು ಬಂದಿದ್ರಲ್ಲ ಅವ್ರ ಪ ಪೂಜೆದು ಏನು ನೋಡಿರ್ಲಿಲ್ಲ ಪಾಪ, ಯಾಕಂದ್ರೆ ಹೆಣ್ಮಕ್ಳು ಒಳಗದಾರ ಅಂತ ಹೇಳಿ. ಇವ್ರ ನಮ್ಮ ಮನೆಯವ್ರ ಅಣ್ಣಾರ್ರಿ ಇವ್ರು. ಈಗೇನು ಪೂಜೆ ನಮಸ್ಕಾರ ಮಾಡಕ್ ಬಂದ್ರಲ್ಲ ಒಳಗ, ನಮ್ಮ ಮನೆಯವ್ರ ಅಣ್ಣಾರ್ರಿ ಅವ್ರ. ಹಂಗ ನಮಸ್ಕಾರ ಮಾಡಿ ಕುಂತ್ರಾತಂತ ಕುಂದ್ರಾತಿದ್ರು. ಇಲ್ಲಿ ಎಲ್ಲರಿಗೂ ಉಡಿ ತುಂಬಾಕ ಕಂಕಣ ಅದು ಕಟ್ಟಾಕೆಲ್ಲ ರೆಡಿ ಮಾಡ್ತಾ ಇದ್ರು. ಇವ್ರು ಕಂಕಣ ಏನ್ ಕಟ್ತಾ ಇದಾರಲ್ಲ ನಮ್ಮ ಮಮ್ಮಿ ಫ್ರೆಂಡ್ ಆಗ್ಬೇಕು ಅವ್ರು. ಅವರೆಲ್ಲಾನು ಸಸ ಎಲ್ಲಾರು ಬಂದವ್ರು ಬಂದವ್ರು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ರು. ಯಾಕಂದ್ರ ಬ್ಯುಸಿ ಇರೋದ್ರಿಂದ ಯಾರು ಸರಿಯಾಗಿ ಅಷ್ಟೊಂದು ಇದ್ ಮಾಡಕ್ ಆಗತ್ತಿಲ್ಲ ಅಂತ ಹೇಳಿ ಅವ್ರವ್ರೆಲ್ಲ ಇದ್ ಮಾಡ್ತಾ ಇದ್ರ. ಇವರೆಲ್ಲ ನಮ್ಮ ಮಮ್ಮಿ ರಿಲೇಷನ್ಸ್ ಎಲ್ಲ ಇವ್ರು ಕುಂತವ್ರು ಇಲ್ಲೆಲ್ಲ. ಇವ್ರು ನಮ್ಮ ಕಾಕನ ಹೆಂಡತಿದು ಎಲ್ಲ ನಂಗೆ ಅವರೆಲ್ಲ ರಿಲೇಷನ್ ಗೊತ್ತು, ಬಟ್ ಇವ್ರು ನಂಗೆ ಇದು ಇದೇ ಆಗ್ಬೇಕಂತ ಏನು ಅಷ್ಟೊಂದು ಗೊತ್ತಿಲ್ಲ, ಹಂಗಾಗಿ ಹೇಳತ್ತೀನಿ. ನಮ್ಮ ಅಕ್ಕ ಈಗ ಬಂದ್ ನೋಡ್ರಿ ಕಂಕಣ ಕಟ್ಟಿಸ್ಕೋಕಂತ ಹೇಳಿ. ಆಮೇಲೆ ನಮ್ಮ ಅಂಟಿ ಬರ್ತಾಳ, ಆಮೇಲೆ ನಾ ಬರ್ತೀನಿ. ಯಾಕಂದ್ರೆ ಮನಿ ಹೆಣ್ಮಕ್ಳಿಗೆ, ಆಮೇಲೆ ಮನಿ ಹೆಣ್ಮಕ್ಳಾಗೋರಿಗೆ, ಆಮೇಲೆ ತಾಯಿಗಳಾಗೋರಿಗೆ ಏನೋ ಬೀಗರಿಗೆ ಅದು ಕೊಡ್ಬೇಕಂತಿದ್ದು ಬಾಗ್ನ ಅಂತ ಹೇಳಿ. ಹಂಗಾಗಿ ಅವ್ರನ್ನೆಲ್ಲ ಕರ್ಸಿದ್ವಿ ನಾವು, ಅವ್ರಿಗೂ ಕೊಟ್ರಾಯ್ತು ಅಂತ ಹೇಳ್ಬಿಟ್ಟು. ಇವಾಗ ನನ್ ಕಂದ್ ಕರೆದ್ರು, ನಮ್ಮ ಅಂಟಿ ಬಂದ್ಲ. ಇವ್ರ ನಮ್ಮ ಅಂಟಿ ರೀ, ನಮ್ಮ ಮಮ್ಮಿ ತಂಗಿರಿ ಇವ್ರ. ಅವಾಗ ಕಂಕಣ ಎಲ್ಲ ಕಟ್ಟಿಸ್ಕೊಂಡು ನನ್ನ ಮಗಳ ಎಷ್ಟು ಇದೈತೆ ಗೊತ್ತಾ ನಮ್ಗೆ, ನೈಟು ಆಕಿ ಚೆನ್ನಾಗಿ ನಿದ್ದೆ ಮಾಡಿರ್ಲಿಲ್ಲ. ಇಷ್ಟ ಎಲ್ಲಿ ಗದ್ದಲೊಳಗೆ ಎಲ್ಲಿ ಕಾಡ್ತಾಳಂತ ಹೆದರ್ಬಿಟ್ಟಿದ್ವಿ ನಾವು ಪಾಪ. ನನ್ನ ಮಗಳು ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ರಿ, ಪೂಜೆ ಆಗುಮಂಟ ಮಲ್ಕೊಂಡ್ಬಿಟ್ಟಿದ್ಲು, ಅಷ್ಟ್ ಚಂದ ನಿದ್ದೆ ಮಾಡಿದ್ಲಕಿ. ಯಾಕಂದ್ರೆ ಆಕಿ ಎರಡ್ ಮೂರ್ ದಿನ ಚಂದಾಗಿ ನಿದ್ದಿನೇ ಮಾಡಿರ್ಲಿಲ್ಲ, ಹಂಗಾಗಿ ಜಾಗ ಚೇಂಜ್ ಆಯ್ತೋ ಏನೋ ಗೊತ್ತಿಲ್ಲ. ಜೋಳ್ಗೆದೆಲ್ಲ ಇತ್ತು ನಮ್ಮ ಮಮ್ಮಿ ಮನ್ಯಾಗ, ಹಾಕಿದ್ರು ಮಲ್ಕೋತಿರ್ಲಿಲ್ಲ ಇವ್ರ ನಮ್ಮ ಮಮ್ಮಿ ರೀ. ಜೋಳ್ಗೆದೆಲ್ಲ ಹಾಕ್ತಾ ಇದ್ರ, ಹಾಕಿದ್ರು ಆಕೇನ್ ಚೆನ್ನಾಗಿ ಮಕ್ಕೋತಿರ್ಲಿಲ್ಲ, ಯಾಕೋ ಗೊತ್ತಿಲ್ಲ. ಆಮೇಲೆ ಒಂದಿನ ಅವತ್ತು ಪೂಜೆ ದಿನ ಅಂತೂ ಚೆನ್ನಾಗಿ ನಿದ್ದೆ ಮಾಡಿದ್ಲು ನೋಡ್ರಿ. ನಾವು ಐನಾರಿಗೆ ಬಂದ್ರೆ ಬಂದ್ಮೇಲೆ ಅವ್ರ ಕಾಲ್ ಪೂಜೆ ಮಾಡಿ ಅವ್ರ ಒಳಗ್ ತಗೊಂಡ್ವಿ. ಅವ್ರ ಇವಾಗ ಪೂಜೆಗೆ ಏನೇನ್ ಮಾಡ್ಬೇಕು, ಅವ್ರ ಕಂಕಣ ಕಟ್ಟಾತ್ಯಾರ, ಏನೇನ್ ಮಾಡ್ಬೇಕು ಹೆಂಗ್ ಮಾಡ್ಬೇಕಂತ ಹೇಳತ್ತಾರ. ಇಲ್ಲ ಅವ್ರ ಬಾಜು ಏನೋ ಒಬ್ರು ಕುಂತಾರಲ್ಲ ಆಂಟಿ, ಅವ್ರ ಅವ್ರ ಹೆಂಡತಿ ರೀ ಅವ್ರ, ಅವ್ರಿಗೇನು ಬಾ ಅವ್ರಿಗೆ ಫಸ್ಟ್ ಬಾಗ್ನ ಕೊಡ್ಬೇಕಂತ, ಆಮೇಲೆ ಉಳ್ಕಿದವ್ರು ಏನ್ ಹತ್ತು ಮಂದಿ ಬರ್ತಾರಲ್ಲ ಅವ್ರಿಗೆ ನಾವು ಬಾಗ್ನ ಕೊಡ್ಬೇಕಂತ ಹೇಳಿದ್ರು ಅವ್ರ. ಯಾಕಂದ್ರ ಫಸ್ಟ್ ಸ್ವಾಮೀಜಿ ಅವ್ರಿಗೇನ ಕೊಡ್ಬೇಕು, ದಂಪತಿಗೆ ಅಂತ ಕೊಡ್ಬೇಕಂತ ಹೇಳಿದ್ರು ನಮಗ. ಹಂಗಾಗಿ ನಾವು ಕೊಡಾತಿದ್ವಿ. ಇಲ್ಲಿ ನೋಡ್ರಿ ನಮ್ಮ ಅಂಟಿ, ನಮ್ಮ ಮಮ್ಮಿ, ನಮ್ಮ ಅಜ್ಜಿ ಎಲ್ಲಾರು ಬಂದ್ ನಿಂದ್ರಾಕತ್ ಬಿಟ್ಟಿದ್ರಿ. ಹಂಗಾಗಿ ಚ ಅದ್ ವಿಡಿಯೋ ಹೆಂಗ್ ಬಂದಿದೆ ಇದಾಗಿದೆ ಅಷ್ಟೇ. ಇವರೇ ಇವ್ರ ಆಂಟಿ. ಆಮೇಲೆ ಅವ್ರ ದಂಪತಿಗಳಿಗೆ ನಾವು ಪೂಜೆದು ಎಲ್ಲ ಮುಗಿದ್ಮೇಲೆ ಅವ್ರು ಊಟ ಮಾಡಿಸಿ ಅವ್ರಿಬ್ಬರಿಗೂ ಅವ್ರ ಅವ್ರಿಗೆ ಅಜ್ಜಾರಿಗೆ ಡ್ರೆಸ್ ಕೊಟ್ಟು ಅವ್ರ ಅಂಟಿಗೆ ಬಾಗ್ನಾನ ಕೊಟ್ಟು ಕಳ್ಸಿದ್ವಿ ನಾವು. ಆಮೇಲೆ ನಮ್ಗೆ ಹೇಳಿದ್ರು ಬಾಗ್ನ ತಗೊಂಡ್ಮೇಲೆ ಮನಿಯೊಳಗೆ ನಿಂದ್ರ ಹೋಗಿಲ್ಲ ಅಂತ ಹೇಳಿ, ಬಾಗ್ನ ತಗೊಂಡ್ ತಗೊಂಡ್ ಹೋಗ್ಬಿಡ್ಬೇಕಂತೇಳಿ. ಹಾಗಾಗಿ ಫಸ್ಟ್ ಎಲ್ಲರೂ ಊಟ ಮಾಡ್ಕೊಂಡ್ರು. ಊಟ ಮಾಡ್ಕೊಂಡ್ಬಿಟ್ಟು ಬಾಗ್ನ ತಗೊಂಡು ಎಲ್ಲರೂ ಹೊರಗಡೆ ಹೊಂಟ್ರು. ಇವಾಗ ನಾವು ಮಂಗಳಾರತಿ ಮಾಡ್ಬೇಕಲ್ಲ, ಪಾದ ಪೂಜೆ ಮಾಡ್ಬೇಕು ಫಸ್ಟ್. ನಮ್ಮ ಮಮ್ಮಿ ಪಾದ ಪೂಜೆ ಮಾಡ್ತಾ ಇದ್ರು. ವರ್ಷ ನಮ್ಮ ತಮ್ಮ ಏನ್ ಮಾಡ್ತಿದ್ದ ಅಂದ್ರೆ ಲಿಂಗು ಪೂ ಲಿಂಗು ಪಡ್ಕೋತೇವ್ರಿ ನಾವು, ಲಿಂಗು ಪಡ್ಕೋತೇವಲ್ಲ, ಹಂಗಾಗಿ ನಮ್ಮ ತಮ್ಮ ಲಿಂಗು ಪಡ್ಕೋತಿದ್ದ. ಈ ಈಗ ಬ್ಯಾಡ, ಯಾಕಂದ್ರೆ ದೀಪಾವಳಿ ಬಂತಲ್ಲ, ದೀಪಾವಳಿ ಲಿಂಗು ಪಡ್ಕೊಂತ್ರಿ ಅಂತ ಹೇಳಿದ್ರ. ಹಂಗಾಗಿ ನಾವು ಪಾದ ಪೂಜೆ ಅಷ್ಟು ಮಾಡ್ಕೋರಿ ಫಸ್ಟ್ ಅಂತ ಹೇಳಿದ್ರು ನಮಗ ನಮ್ಮ ಮಮ್ಮಿ ಪಾದ ಪೂಜೆ. ಯಾಕಂದ್ರೆ ಅವರು ಅಜ್ಜರ್ ಬಂದ್ ಕುಂತ್ಬಿಟ್ರು, ನಮ್ಗೆ ಅದು ಲಕ್ಷಣ ಇಲ್ಲ. ಅಲ್ಲಿ ಕರ್ಪೂರ ಅದು ಎಲ್ಲ ದೇವ್ರ ಮನೆ ಎಲ್ಲ ಎಲ್ಲ ಅಲ್ಲಿ ಕಬಡ್ನಾಗ ಇಟ್ಬಿಟ್ಟೇವ್ ನಾವು. ಆಮೇಲೆ ಪಾಪ ಮತ್ತೆ ಅಜ್ಜಾರ್ನ ಬಿಸಿ ಮತ್ತೆ ಅವನ್ನೆಲ್ಲ ತಗೊಂಡ್ವಿ. ತಗೊಂಡ್ಮೇಲೆ ಅವ್ರದೆಲ್ಲ ಪಾಜ್ ಪೂಜೆದು ಮುಗಿಸಿದ್ಮೇಲೆ ಅವ್ರು ಮಂಗಳಾರತಿ ಅದು ಎಲ್ಲ ಅಂದ್ರು. ಅಂದ್ಮೇಲೆ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ. ನನ್ನ ಮಗಳ ಹೆಸರಿಡಾಕ್ನು ನಾವ್ ಇವ್ರನ್ನ ಕರ್ಸಿದ್ವಿ. ದೀಪಾವಳಿಗದು ಎಲ್ಲ ನಮ್ಮ ಹಬ್ಬ, ನಮ್ಮ ಮನ್ಯಾಗ ಏನೋ ಪೂಜೆ ಇದ್ರು ಇವರೇ ಬರ್ತಾರ. ಆಮೇಲೆ ನಮ್ಮ ಮಾಮಾರ್ ಮನ್ಯಾಗ ಪೂಜೆ ಇದ್ರು ಇವರೇ ಬರ್ತಾರ. ನಮ್ಮ ಅಂಟಿ ಮನ್ಯಾಗ ಪೂಜೆ ಇದ್ರು ಇವರೇ ಬರ್ತಾರ. ನಮ್ಮ ಮನೇಲಿ ಪ್ರತಿಯೊಂದು ಯಾರ ಮನೇಲಿ ಪೂಜೆ ಇದ್ರು ನಾವ್ ಇವ್ರನ್ನ ಕರ್ಸೋದು, ಇವರೇ ಬರ್ತಾರ ನಮ್ಮ ಮನೆಗೆ. ನಮ್ಮ ಮಮ್ಮಿ ಪಾ ಪೂಜೆ ಪಾ ಮಾಡಾಕ ರೆಡಿ ಮಾಡ್ಕೋತಾರ್ರಿ. ಎಲ್ಲಾ ಕೊಡಾತಿದ್ವಿ. ನನ್ನ ಮಗಳ ಅಲ್ಲಿ ಒಳಗೆ ಮಲ್ಕೊಂಡಿದ್ಲ, ಅಲ್ಲೆಲ್ಲರೂ ಕುಂತಿದ್ರ ಕಂಕಣ ಅದೆಲ್ಲ ಕಟ್ಕೊಂಡು. ಯಾಕಂದ್ರ ಆಮೇಲೆ ಉಡಿ ತುಂಬುತ್ತಲ್ಲ ನಾವ, ಹಂಗಾಗಿ ಹ್ಮ್ ಬಾಗ್ನ ಕೊಡ್ತೇವಲ್ಲ ಡೈರೆಕ್ಟ್ ಅದ್ರಾಗೆಲ್ಲ ಉಡಿದಿರತ್ತಲ್ಲ, ಯಾವಾಗ ಊಟ ಗೀಟ ಅದು ಎಲ್ಲ ಮಾಡ್ಕೊಂಡು ಇದನ್ನ ಮಾಡಿದ್ರೆ ಆಯ್ತು ಅಂತ ಹೇಳಿ ಮಾಡ್ತಾ ಇದ್ವಿ. ನಮ್ಮ ತಮ್ಮ ಒಂದ್ ಸ್ವಲ್ಪ ನನ್ ಕಾಡಾಕತ್ ಬಿಟ್ಟಿದ್ದಾರೆ, ಬೇಡ ನಿಂದಿರ್ಬೇಡ ಅಪ್ಪು ಅಲ್ಲೇ, ನಿಂದಿರ್ಬೇಡ ಅಪ್ಪು ಅಲ್ಲೇ ಅಂತ ಕೇಳಾತಿರ್ಲಿಲ್ಲ ಅವ್ನು. ಬರೀ ಅಡ್ ನಿಂದಿರ್ತೇನಿ ನಾನು, ಅದು ವಿಡಿಯೋ ಯಾಕೆ ಮಾಡಾತಿ, ಅವ್ನು ಸ್ವಲ್ಪ ನಂಗೆ ಭಾಳ ಕಾಡಿಸ್ತಾನ್ರಿ. ಹಂಗೆ ನಿಂದಿರ್ಬೇಡ ನಿಂದಿರ್ಬೇಡ ಅಂದ್ರು ಅಲ್ಲಿ ನಿಂದ್ರಾತಿದ್ದ. ನಮ್ಮ ಮಮ್ಮಿ ಭಯತಿದ್ರು, ಯಾಕೆ ಆಕಿ ವಿಡಿಯೋ ಮಾಡತ್ತ, ಯಾಕೆ ಹಾಕಿ ಕಾಡಾತಿ ನೀನು ಅಂತ. ಆಮೇಲೆ ಎಡಿ ತೊಗೊಂಬರ್ರಿ ಅಂತ ಹೇಳಿದ್ರೆ ದೇವ್ರಿಗೆ ಎಡಿ ಮಾಡಾಕ ಎಡಿ ಅದು ಎಲ್ಲ ತೊಗೊಂಡು ರೆಡಿ ಮಾಡ್ಕೊಂಡು ತೊಗೊಂಬಂದ್ವಿ ನಾವು. ನಾವು ಏನೇನು ಮಾಡಿದ್ವಿ ಅಂದ್ರೆ ಸ್ವೀಟ್ ಕಾರ್ನ್ ಕೋಸಂಬರಿ ಮಾಡಿದ್ವಿ, ಆಮೇಲೆ ಹೋಳ್ಗಿ, ಬಜ್ಜಿ, ಅನ್ನ, ಸಾರು, ಆಮೇಲೆ ಮಡ್ಕಿ ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ ಅದು ಎಲ್ಲ ಮಾಡಿದ್ವಿ. ಅದನ್ನೆಲ್ಲ ವೀಡಿಯೋ ತೊಗೋಕಾಗಿಲ್ಲ ನಂಗೆ, ಏನೇನು ಮಾಡಿದ್ವಿ ಅಂತೇಳಿ ನೈವೇದ್ಯಕ್ಕದು. ಆಮೇಲೆ ನಮ್ಮ ಮನೆ ಬಾಜುನ ಲಕ್ಷ್ಮೀ ಗುಡಿ ಐತಿ. ಇದೆಲ್ಲರಿಗೂ ಪ್ರತಿಯೊಬ್ಬ ಧಾರವಾಡದಲ್ಲಿ ಎಲ್ಲ ಯಾವುದೋ ಊರಲ್ಲಿದ್ರು ಲಕ್ಷ್ಮೀ ಗುಡಿ ಎಲ್ಲ ಐತಿ ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತು. ನಾವು ಲಕ್ಷ್ಮೀ ಗುಡಿ ಕಡೆನೇ ಇರೋದು ನಮ್ಮ ಮಮ್ಮಿ ಮನೆ. ಆ, ಅಲ್ಲೇ ಲಕ್ಷ್ಮೀ ಗುಡಿಗೆ ಅದು ಎಲ್ಲ ಎಡಿ ತೊಗೊಂಡು ಹೋಗುದಿತ್ತು. ಅದೆಲ್ಲ ಯಾರು ತೊಗೊಂಡು ಹೋದ್ರು ಅದನ್ನ ನೋಡಿಲ್ಲ. ಯಾಕಂದ್ರೆ ನಾವು ಯಾವ ಕೆಲಸ ಮಾಡತ್ತೀವಿ ನಮ್ಗೆ ಅಷ್ಟೊಂದು ಇದಾಗತ್ತಿರ್ಲಿಲ್ಲ ರೀ, ಅಷ್ಟು ಸುಸ್ತು ಆಗ್ಬಿಟ್ಟಿತ್ತು. ಯಾಕಂದ್ರೆ ನೈಟ್ ಎಲ್ಲ ನಿದ್ದೆ ಇಲ್ಲ, ಒಂಥರ ಇದಾಗ ಆಕತ್ಬಿಟ್ಟಿತ್ತು ನಮಗೆ. ಬಟ್ ಏನ ಒಂದು ಖುಷಿ ಇರತ್ತಲ್ಲ, ನಾವು ಯಾವುದೋ ಒಂದು ಕಷ್ಟಪಟ್ಟು ಅದು ಮಾಡಿದ್ರು ಆತ ಅದು ಪೂಜೆ ವೇಳೆಗೆ ಅದೊಂದೇನೋ ಒಂಥರ ಖುಷಿ ಬರುತ್ತೆ. ಪ್ರತಿ ವರ್ಷನೂ ನಾ ಹಾಡು ಹಾಡ್ತಿದ್ದೆ, ಮಂಗಳಾರ್ತಿದ್ದೆ. ಈ ವರ್ಷ ಅಷ್ಟು ಹಾಡುವಷ್ಟು ನಮಗೇನು ಇದ್ದಿರ್ಲಿಲ್ಲ, ಯಾಕಂದ್ರೆ ಸ್ವಾಮಿಗಳಿಗೆ ಅವ್ರಿಗೆ ಹೇಳ್ಬಿಟ್ವಿ ನಾವು. ಅವರ ಒಂದೆರಡು ಮಂಗಳಾರತಿನ ಹಾಡ್ಬಿಟ್ಟು ಪೂಜೆನ ಮುಗಿಸಿದ್ರು. ಇವಾಗ ಕಾಯಿದು ಎಲ್ಲ ಹೊಡಿಬೇಕಲ್ಲ, ಅದಕ್ಕೆ ಎಲ್ಲಾರನ್ನೂ ಕರೀರಿ ಅಂತ ಹೇಳತ್ತಿದ್ರು. ಪಾದ ಪೂಜೆ ಮಾಡಿ ಮನೆಗೆಲ್ಲ ಸಿಂಪಡಿಸ್ಬೇಕ, ಸಿಂಪಡಿಸಿ ಆರತಿನ ಮಾಡ್ಬಿಡೋಣ ಇವಾಗ ಅಂತ ಹೇಳಿದ್ರು. ಸ್ಟೂಲ್ ತೊಗೊಂಬಂದಿದ್ರು ನಮ್ಮ ಮಮ್ಮಿ, ಯಾಕಂದ್ರೆ ಆರತಿ ಇಡಕ್ಕೆ ಸ್ಟೂಲ್ ತೊಗೊಂಬ ಮಮ್ಮಿ ಅಂದೆ. ಅವ್ರು ಇಲ್ಲ ಬೇಡ, ಸೊ ನಾ ಮಮ್ಮಿ ಅಂತ ಯಾಕನ್ನತೇನಂದ್ರೆ ನಮ್ಮ ಮಮ್ಮಿ ತಂಗಿಗೂ ನಮ್ಮ ಮಮ್ಮಿನ ಅಂತೇನ್ರಿ, ಹಾಗಾಗಿ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಪಿಂಕ್ ಕಲರ್ ಸಾರಿ ಉಟ್ಟಾರಲ್ಲ ಅವ್ರು ನಮ್ಮ ಮಮ್ಮಿ, ಅವ್ರ ತಂಗಿ ಯೆಲ್ಲೋ ಕಲರ್ ಸಾರಿ ಉಟ್ಟಾರಲ್ಲ ಅವ್ರು ನಮ್ಮ ಅವ್ರ ನಮ್ಮ ಅಂಟಿ, ಆದ್ರೆ ಅವ್ರಿಬ್ರು ನಮ್ಮ ಮಮ್ಮಿನ ಅಂತೇನಿ. ಹಾಗಾಗಿ ನಿಮಗೆ ಕನ್ಫ್ಯೂಸ್ ಆಗ್ಬೋದಷ್ಟೇ. ತಗೊಂಬಂದ್ರಿ ಇವಾಗ ಮಂಗಳಾರತಿ ಮಾಡತ್ತಾರ.
ನಮ್ಮ ತಮ್ಮ ಕಾಯಿ ಹಿಡ್ದಿದ್ದ, ಯಾಕಂದ್ರೆ ಅಲ್ಲೇ ಫುಲ್ ಅದ್ ಒಳಗೆಲ್ಲಾರು ಇದಾಗ್ಬಿಟ್ಟಿದ್ವಲ್ಲ, ಫುಲ್ ಶೆಕೆ ಆಗ್ಬಿಟ್ಟಿತ್ತು. ನಾವು ಕರ್ಪೂರ ಅದು ಎಲ್ಲ ಹಚ್ಚಿದ್ಮೇಲೆ ನಮ್ಮ ಮಮ್ಮಿಗೆಲ್ಲ ಪೂಜೆದು ಎಲ್ಲ ಆರತಿ ಅದು ಎಲ್ಲ ಹಚ್ಚಾಕತ್ತಾರ್ರಿ. ಹಚ್ಚಿದ್ಮೇಲೆ ಅಂದ್ರೆ ಆಲ್ರೆಡಿ ನಾವೆಲ್ಲ ಬೆಳಗ್ಗೆ ಹಚ್ಚಿದ್ವಿ, ಅದು ಶಾಂತ ಕುಂತ ಬಂದಿತ್ತಲ್ಲ, ಇನ್ನೊಂದ್ ಸ್ವಲ್ಪ ಎಣ್ಣೆ ಹಾಕಿದ್ರಾಯ್ತು ಅಂತೇಳಿ ಎಣ್ಣೆ ಹಾಕೊಂತ ಕುಂತಿದ್ರು, ಎಣ್ಣೆ ಹಾಕತ್ತಿದ್ರ. ಎಲ್ಲ ಮಂಗಳಾರತಿ ಅದು ಎಲ್ಲ ಮಾಡಿದ್ಮೇಲೆ ಅವರು ಏನೀಗ ಒಂದು ಒಂಬತ್ತು ಮಂದಿಗೆ ಹೇಳಿದ್ವಲ್ಲ ನಾವು ಒಂದತ್ತಿಗೆ ಅಂತೇಳಿ ಬಾಗ್ನ ಕೊಡಾಕ ಅಂತೇಳಿ ಅವ್ರು ಎಲ್ಲಾರು ಊಟಕ್ಕೆ ಕುಂದಿರ್ತಾರೆ ಇವಾಗ. ಇಲ್ಲ ಇವಾಗ ಮಮ್ಮಿಗೆ ಮತ್ತು ನಮ್ಮ ತಮ್ಮ ಕುಂದಿರ್ಸಿ ಸಾಡಿ ಅದು ಗಿಫ್ಟ್ ಅದು ತಂದಿದ್ರ. ಹಾಗಾಗಿ ಸಾಡಿ ಅದು ತೊ ಊರ್ಲಿಂತ್ರ ತೊಗೊಂಬರ್ತಾರೆ ಈ ಕಡೆ ಪೂಜೆ ಅದು ಮಾಡಿದ್ರ. ಹಾಗಾಗಿ ನಮ್ಮ ತಮ್ಮಾಗ ಡ್ರೆಸ್, ನಮ್ಮ ಮಮ್ಮಿಗೆ ಸಾಡಿ ಅದು ತೊಗೊಂಬಂದಿದ್ರ. ಅದನ್ನೆಲ್ಲ ಆರತಿ ಮಾಡಿ ಕೊಡಾತಿದ್ರ. ಕೊಟ್ಮೇಲೆ ನಾವಿವಾಗ ಊಟ ಅದು ಮಾಡ್ಸಕ್ಕೆ ಕುಂದ್ರಿಸ್ಬೇಕ್ರಿ ಅವ್ರನ್ನ. ನಮ್ಮ ಅಕ್ಕ ಎಲ್ಲ ನೀಡಾತಿದ್ರ, ತುಂಬ ಹೆಲ್ಪ್ ಮಾಡ್ತಾರೆ ಬೇಕಂದ್ರೆ ಪ್ರತಿಯೊಂದು ಇದಕ್ಕೂ. ಇವಾಗ ನಮ್ಮ ಅಕ್ಕನ ಎಲ್ಲರಿಗೂ ನೀಡಾತಿದ್ರ. ನೀಡ್ಬಿಟ್ಟು ಅವರು ಊಟ ಮಾಡಿದ್ಮೇಲೆ ನಾವು ಬಾಗ್ನ ಕೊಟ್ಕೊಟ್ಟು ಕಳಿಸ್ತೀವಿ. ಹಾಗಾಗಿ ಇವಾಗ ನೋಡ್ರಿ ಊಟ ಅದೆಲ್ಲ ಮುಗೀತು. ನಾವು ಇವಾಗ ಹೋಗೋ ಟೈಮ. ಎಲ್ಲರೂ ಹೋದ್ರೆ ನಾನು ನಮ್ಮ ಅಂಟಿ ನಮ್ಮ ಅಕ್ಕ ಇಷ್ಟ ಇದ್ದೀವಿ. ನಾವು ಹೋಗ್ಬೇಕಂತ ಹೇಳಿದ್ರು ನಮ್ಗೆ, ದೀಪ ಹಚ್ಚೋ ಟೈಮ್ ಒಳಗೆ ನೀವು ನಿಮ್ಮ ಮನೆಗೆ ಹೋಗಿ ಅದನ್ನೆಲ್ಲ ಇಟ್ಟು ಬಂದ್ರೆ ನಡಿತೈತಿ ಅಂತ ಹೇಳಿದ್ರೆ. ನಮ್ಮ ಅಕ್ಕ ಅದು ಬರಲಿಲ್ಲ, ನಾನು ಬಂದೆ, ನಾನು ಹೋಗಿದ್ದೆ. ನಮ್ಮ ಅಕ್ಕನ ಅಂಟಿ ಹೋದ್ರ, ನಮ್ಮ ಅಂಟಿ ನೆಕ್ಸ್ಟ್ ನಮ್ಮ ಅಕ್ಕ ಹೋದ್ರ, ಎಲ್ಲರಿಗೂ ಬಾಗ್ನ ಕೊಟ್ಕೊಟ್ಟು ಕಳಿಸ್ತಾ ಇದ್ರು ನಮ್ಮ ಮಮ್ಮಿ. ಇವಾಗ ನಾನು ಹೋಗ್ತಾ ಇದ್ದೀನಿ.
ನಾನು ನಮ್ಮ ಮನೆಗೆ ಬಂದು ಬಾಗ್ನಾದು ಎಲ್ಲ ಇಟ್ಟು ಓಪನ್ ಮಾಡಿ ಅದನ್ನೆಲ್ಲ ಇಟ್ಟು ಅರ್ಶಿನ ಕುಂಕುಮ ಅದೆಲ್ಲ ಹಚ್ಕೊಂಡು ಮತ್ತೆ ಹೊಳ್ಳಿ ಹೋಗಬೇಕಾಗಿತ್ತು. ಯಾಕೆ ಮಮ್ಮಿಗೆ ಒಬ್ಬರಿಗೆ ಕೆಲಸ ಭಾಳ ಆಗತ್ತೆ ಅಂತೇಳಿ ಬೇಡ ಹೋಗು, ಯಾಕಂದ್ರೆ ಎರಡು ಮೂರು ದಿನ ವಸ್ತಿ ಅಂತ ಹೇಳಿ ಈಗ ಒಮ್ಮೆ ಸಡನ್ನಾಗಿ, ಯಾಕಂದ್ರೆ ಪಾಪುಗಳನ್ನೆಲ್ಲ ಬಿಟ್ಟಿಲ್ಲ. ಇವಾಗ ನಾನು ಹೋಗಿ ವಾಪಸ್ ಬರ್ತೀನಿ.
ಹೋಗಿದೆ.
ಇವಾಗ ಹಂಗೆ ಒಂದೆರಡು ಫೋಟೋನ ತೊಗೊಂಡಿದ್ದೆ, ಹಾಗಾಗಿ ಅವ್ನು ಫೋಟೋನ ಹಾಕ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ಯಾರು ಹಂಗೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಇದನ್ನು ನಮ್ಮ ಮಮ್ಮಿಗೆ ಗಿಫ್ಟಾಗಿ ತೊಗೊಂಡಿದ್ವಿ. ನಾನು ನಮ್ಮ ಅಜ್ಜಿ ಒಂದೊಂದು ಇಬ್ಬರು ಒಂದೊಂದು ತೊಗೊಂಡಿದ್ವಿ ನಾವು ಬಸವಣ್ಣನ ಗಿಫ್ಟಾಗಿ ಕೊಡಾಕ ಅಂತ ಹೇಳ್ಬಿಟ್ಟು. Okay friends, bye, thank you for watching.